ಈಗ ಅದ್ರದ್ದು ಕ್ಯಾಪ್ಟನ್ದು ಮದ ಡಿಸೆಂಬರಿಗೆ 5 ತಿಂಗಳಾಗಿತ್ತು, 6 ತಿಂಗಳಾಗಿತ್ತು. ಅದು ಅದ್ರ ಕೆಲಸ ಅದು ಮುಗ್ದೋಯ್ತು.
ಹ್ಮ್
ಅಷ್ಟೊತ್ತಿಗೆ ಇದು ಮದ ಬಂತಲ್ಲ, ಆ ಸ್ಮೆಲ್ಲಿಗೆ ಅದು ಹೆದರಿ ಓಡೋಗಿರೋದು.
ಹ್ಮ್ ಹಾಂ ಹಾಂ
ಆ ಸ್ಮೆಲ್ ಬಂದರೆ ನೀವು 18 ವರ್ಷದ ಆನೆಗೆ ಮದ ಬಂದರೆ ಅದು 40 ವರ್ಷದ ಎಂಥ ಬಲಿಷ್ಠ ಆನೆ ಆದರೂ ಹೆದರ್ತದೆ. ಆಮೇಲೆ ಆನೆಗಳ ಪ್ರಪಂಚದಲ್ಲಿ ಮತ್ತೊಂದಿದೆ. ನಾನು ಅವತ್ತು ಆಲ್ದೂರಿಗೆ ನಮ್ಮ ಕಡೆಯಿಂದ ಹೋದ ಆನೆಗಳು, ನಮ್ಮ ಸೈಡಿಂದ ಹೋದ ಆನೆಯಲ್ಲಿ ಒಂದು ಆನೆ ಕರೆಂಟಿಗೆ ಸಿಕ್ತು ಸತ್ತೋಯ್ತು. ಅದ್ರ ಹಿಂದಿನ ದಿವಸ ನಾನು ಅಲ್ಲೊಂದು ಕಡೆ ಒಂದು ಕಾಫಿ ತೋಟದಲ್ಲಿ ಕೂತಿದ್ದೆ ಆಲ್ದೂರ್ ಹತ್ರ.
ಹ್ಮ್
ಒಂದು ಸರಿಯಾದ ಆನೆ ನಿಂತಿತ್ತು ಗಂಡಾನೆ. ಅಷ್ಟೊತ್ತಿಗೆ ಈಗ ಕರೆಂಟಿಗೆ ಸಿಕ್ಕಿ ಸತ್ತೋಯ್ತಲ್ಲ ಅಲ್ಲೊಂದು ಆನೆ, ಅದಕ್ಕೆ ಮದ ಬಂದಿತ್ತು, ಅದೇನು 18-20 ವರ್ಷದ್ದು.
ಹ್ಮ್
ಅದು ಬಂದ ಕೂಡಲೇ ಅದು ಇನ್ನೊಂದು ಆನೆ ಅದು ನಡ್ಕೊಂಡು ಬಂತು. ಬಂದ ಕೂಡಲೇ ಇವೆಲ್ಲ ಮುಖನ ಬೇರೆ ಕಡೆಗೆ ತಿರುಗಿಸಿ ಅದು ಇದ್ರ ಈ ಆನೆಗಳ ಹಿಂಭಾಗನ ಅದ್ರ ಕಡೆಗೆ ತಿರುಗಿಸಿ ನಿಂತ್ಕೊಂಡು.
ಹ್ಮ್ ಹ್ಮ್
ಅಂದ್ರೆ ಆನೆಗಳಿಗೆ ಮುಖ ಮುಖ ಕೊಟ್ಟು ನಿಲ್ಲಂಗಿಲ್ಲ. ಇಲ್ಲಿ ನಮ್ಮ ಮಾತುಗಳು ಅಷ್ಟೇ.
ಹ್ಮ್
ಈಗ ಒಂದು ಆನೆ ಬಂತು ಅಂದ್ರೆ ಅದಕ್ಕೆ ಇನ್ನೊಂದು ಆನೆ ಅದನ್ನ ಅದ್ರದ್ದು ಮುಖ ತಪ್ಪಿಸಿ ತಿರುಗಿಸಿ ನಿಲ್ಲಿಸ್ತಾನೆ.
ಹ್ಮ್ ಹ್ಮ್
ಹಾಗೆ ಅವೆಲ್ಲ ಒಂದೊಂದು ಇರುತ್ತೆ. ಅವೆಲ್ಲ ಗೊತ್ತು, ಭಾರಿ ಸ್ಟಡಿ ಮಾಡ್ಬೇಕು. ಇಲ್ಲ ಅಂದ್ರೆ ಆ ಮಾವುತರುಗಳನ್ನ ಕೇಳಿ ತಿಳ್ಕೊಬೇಕು, ಅವರಿಗೆ ಅದೆಲ್ಲ ಗೊತ್ತಿರ್ತದಲ್ಲ.
ಈಗಂತೂ ಭೀಮಾ ಆರಾಮಾಗಿ ಗುಂಪಲ್ಲಿದೆ.
ಭೀಮಗೊಬ್ಬ ಪ್ರೇಯಸಿ ಸಿಕ್ಕೇ ಆಯ್ತು. ಈಗ ಭೀಮ ತಣ್ಣಗಾಗಿದ್ದಾನೆ. ಈಗ ಭೀಮನ ಇದರಲ್ಲಿ ವರ್ತನೆ ಸುಮಾರೆಲ್ಲ ಚೇಂಜ್ ಆಗಿದೆ. ನಾನು ಮೊನ್ನೆ ಎಲ್ಲ ಗಮನಿಸಿದ್ನಲ್ಲ,
ಹಾಂ ಹಾಂ
ಈಗ ಆರು ರೋಷಾವೇಶ ಇಲ್ಲ. ಈಗ ಕೋರೆ ಮುರ್ಕೊಂಡು ಬಂದ ಮೇಲೆ ಅವನು ಹುಡುಕಿದ್ದೇ ಈಗಿನ ಪರಿಸ್ಥಿತಿ ನೋಡಿದರೆ ಅರ್ಧಕ್ಕರ್ಧ ಹುಡುಕಿದ್ದು, ಅರ್ಧ ಭಾಗ ಹುಡುಕಿದ್ದು ಕ್ಯಾಪ್ಟನ್ನೇ.
ಹಾಂ ಹೌದು.
ಕ್ಯಾಪ್ಟನ್ ಇಲ್ಲಿಂದ ಜಾಗ ಕಾಲ ಮಾಡ್ದ ಅಂದಮೇಲೆ ಆಮೇಲೆ ಭೀಮ ಅಷ್ಟೊತ್ತಿಗೆ ಏನಾಯ್ತು, ಭೀಮನ ಮದ ಬಂದು ಕೆಳಗೆ ಇಳಿತಾ ಇತ್ತು. ನಾನು ಇತ್ತೀಚೆಗೆ ನೋಡಿದಾಗ ಕೆಳಗೆ ಕಾಲ ಮೇಲೆಲ್ಲ ಅಂದರೆ ನೆಲಕ್ಕೆ ಬೀಳ್ತಾ ಇತ್ತು.
ಹ್ಮ್
ಈಗ ಯಾವಾಗ ಓಲ್ಡ್ ಬೆಲ್ಟ್ಗೆ ಯಾವಾಗ ಹೀಟಿಗೆ ಬಂತು, ಈಗ ಓಲ್ಡ್ ಬೆಲ್ಟ್ ಜೊತೆ ಈಗ ಒಬ್ಳು ಪ್ರೇಯಸಿ ಸಿಕ್ಕೇಳೆ.
ಹ್ಮ್ ಹ್ಮ್
ಈಗ ಆದಷ್ಟು ಇದೆಲ್ಲ ಅದಕ್ಕೆ ಮಸ್ತಿಯಲ್ಲಿತ್ತಲ್ಲ, ಅದೊಂದು ಸ್ವಲ್ಪ ಕಡಿಮೆ ಆಗಿದೆ. ಆಮೇಲೆ ಈಗ ಮತ್ತೊಂದು ಬೆಳವಣಿಗೆ ಆಗಿದೆ ಭೀಮ್ಗೆ.
ಹಾಂ
ಭೀಮ ಯಾವಾಗ ಅವತ್ತು ವಿಕ್ರಾಂತನ ಹಿಡಿಯಕ್ಕೆ ಅಂತ ಭೀಮನ್ನ ಹೊಡೆದು ಬೀಳ್ಸಿರಲ್ಲ, ಆಮೇಲೆ ಅದು ಒಂದ್ ದಿವಸ 2 ದಿವಸ ಒಂದೇ ಸ್ಪಾಟಲ್ಲಿ ನಿಂತಿತ್ತು.
ಹಾಂ
ಅದಕ್ಕೆಲ್ಲ ಅರ್ಥ ಆಗಿದೆ. ಆದರೆ ಅದು ಈಗ ಏನು ಗೊತ್ತು, ಯಾರನ್ನ ನಂಬ್ತಾ ಇಲ್ಲ ನೀವು. ಅದು ಕಾಡೊಳಗೆ ಎಲ್ಲ ಕಾಫಿ ತೋಟದಲ್ಲಿ ನಿಂತಾಗ ಮಾತಾಡ್ತಾ ಹೋದರೆ ಅದು ಯಾರಿಗೇನು ಮಾಡಲ್ಲ, ಸುಮ್ಮನೆ ನೋಡ್ತದೆ.
ಹ್ಮ್
ಮಾತಾಡ್ದಲ್ಲೇ ಒಬ್ಬರೇ ಇಲ್ಲ ಸೌಂಡ್ ಮಾಡ್ತಾ ಎಲೆದು ಕಡ್ಡಿ ಮುರಿದು ಸೌಂಡ್ ಬರ್ತಲ್ಲ ನಡ್ಕೋ ಹೋಗತ್ತಿಗೆ, ಆಗ ಹೋದ್ರನ್ನ ಅಟ್ಟಿಸ್ಕೊಂಬರ್ತದೆ.
ಹ್ಮ್ ಹ್ಮ್
ನಾನು ಮೊನ್ನೆ ನಾನೇನ ಭೀಮನ್ ಹುಡ್ಕೊಂಡು ಹೋಗಿಲ್ಲ, ಆದ್ರೆ ನಾನು ಇದ್ದಲ್ಲಿಗೆ ಭೀಮ್ ಬಂತು.
ಹ್ಮ್
ನಾನು ಸುಮ್ಮನೆ ನಿಂತ್ಕೊಂಡೆ, ನೋಡ್ತು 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 ಹೋಯ್ತು. ಆದ್ರೆ ಒಂದು ಭೀಮ ಬಂದ ಕೂಡಲೇ ಮಾತ್ರ ನಾನೊಂದು ಹ್ಯಾಟ್ ತೆಗೆದು ಇಟ್ಕೊಬಿಡ್ತೀನಿ. ಯಾಕೆಂದರೆ ಈ ಹಿಂದೆ ಸುಮಾರು ಘಟನೆಯಲ್ಲೆಲ್ಲ ಭೀಮ ನನ್ನ ಹ್ಯಾಟ ನೋಡಿದೆ.
ಹ್ಮ್ ಹ್ಮ್
ಅದಕ್ಕೆ ಈ ಹೆಂಗೆ ಅಂದರೆ, ಈಗ ಒಬ್ಬ SP ಬಂದ ಕೂಡ ಈ ಪೊಲೀಸ್ನವರು ಕಾಲು ಜೋಡಿಸಿ ಸೆಲ್ಯೂಟ್ ಹೊಡಿತಾರಲ್ಲ, ಆ ಥರ ಭೀಮ ಎದುರಿಗೆ ಬಂದ ಕೂಡಲೇ ಅಪ್ಪ ಹ್ಯಾಟ್ ತೆಗ್ದಿದ್ದೇ ನಾನು ಕೈ ಕಟ್ಟಿಕೊಂಡು ನಿಂತ್ಕೊಬಿಡೋದು.
ಹಾಂ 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 ಹಾಂ
ಹಾಗಾಗಿ ಭೀಮ ಏನು ಮಾಡ್ತಾ ಇಲ್ಲ ಈಗ.
ಹಾಂ
ಮೊನ್ನೆನೂ ಸುಮಾರು ಯಾರ್ಯಾರೆಲ್ಲ ಹೋದ್ರು. ಮೊನ್ನೆ ಯಾವನ ಅಲ್ಲೊಂದು ಎರಡು ಜನ ಹುಡುಗರು ಅವ್ರಿಗೆ ಭೀಮ ಹತ್ರಕ್ಕೆ ಬಂದಿದ್ದು ಗೊತ್ತಿಲ್ಲ. ಆಮೇಲೆ ಭೀಮ ಅವರಿಗೂ ಏನು ಮಾಡಲಿಲ್ಲ, ಅದ್ರ ಪಾಡಿಗೆ ಅದು ಹೋಯ್ತು. ಅದು ಇಲ್ಲಿ ಬಹುಶಃ ನಾಗೇನಹಳ್ಳಿ ಹತ್ರ ಒಳಗಡೆ ಅವ್ರಿಗೆ ಆ ಹುಡುಗರಿಗೆ ಅಲ್ಲಿ ಭೀಮ್ ಬರ್ತದೆ ಅಂತ ಗೊತ್ತಿರಲಿಲ್ಲ, ಆ ಊರಿನವರು ಹುಡುಗರು.
ಹಾಂ ಹಾಂ.
ಆ ಭೀಮ ಅಲ್ಲಿ ಹತ್ರದಲ್ಲೇ ಹೋಯ್ತು.
ಈಗ
ಭೀಮ್ ಮನ್ಸು ಮಾಡಿದರೆ ಎರಡು ಜನ ಹೊಡೆದಾಕ್ಬೋದಿತ್ತು.
ಹಾಂ ಹಾಂ
ಆದರೆ ಭೀಮ ಶಾಂತ ಆಗೇನೆ, ಶಾಂತ ಆಗಕ್ಕೆ ಕಾರಣ ಒಂದು ಪ್ರೇಯಸಿ ಕೇಳಲ್ಲ.
ಹಾಂ ಹಾಂ.
ಹಾಗಾಗಿ ಭೀಮನ ಮದ ಎಲ್ಲ ಈಗ ಕಡಿಮೆ ಆಗಿದೆ. ಭೀಮನು ಈಗ ಆರಾಮಾಗಿದ್ದಾನೆ.
ಈಗೇನೋ ಒಂಟಿಯಾಗಿ ಓಡಾಡ್ತಾ ಇಲ್ವಾ ಈಗ ಭೀಮಾ?
ಆದರೆ ಈ
ಹಾಗೆ ಗುಂಪಲ್ಲೇ ಇರೋದೇನಾ?
ಇಲ್ಲ ಇಲ್ಲ ಅವಳನ್ನ ಈ ಓಲ್ಡ್ ಬೆಲ್ಟ್ ಬಿಡ್ತಲೇ ಇಲ್ಲ.
ಅದೇ ಒಂದು ಯಾರೋ ಡ್ರೋನ್ ಕ್ಲಿಪ್ ಹಾಕಿದ್ರು Forest ಅವರೇ ಅನ್ಸುತ್ತೆ, ಎಲ್ಲ ಒಟ್ಟಿಗೆ ಇತ್ತು, ಗುಂಪಿನಲ್ಲೇ ಇತ್ತು ಭೀಮಾ.
ಅದೊಂದು 6-8 ಒಟ್ಟಿಗೆ ಇದ್ದಾವೆ.
ಹಾಂ ಹಾಂ ಅದೇನೆ.
ಅದು ನಿನ್ನೆ ಎಲ್ಲ ಬೇರೆ ಬೇರೆ ಮಾಡಿರು, ಆದರೂ ಮತ್ತೆಲ್ಲ ಒಟ್ಟಿಗೆ ಆಗಿದ್ದಾವೆ.
ಹಾಂ
ಅದರಲ್ಲೂ ಚಿಕ್ಕ ಒಂದೆರಡು ಇದ್ದಾವೆ. ಒಂದು ತಿಂಗಳು ಮರಿ ಏನೋ ಒಂದಿದೆ, ಅದು ಭುವನೇಶ್ವರಿ ಮರಿ.
ಹಾಂ.
ಇಷ್ಟು. ಆದರೆ ಈ ತರಲೆಗಳು ಸೇರ್ಕೊಂಡಾರಲ್ಲ, ಇವ್ರ ಸಂಖ್ಯೆ ಈಗಾಗಲೇ 7-8 ಆಯಿತು.
ಹ್ಮ್ ಹ್ಮ್.
ಇವು ಯಾರ ಜೊತೆನೂ ಸೇರ್ತಾ ಇಲ್ಲ. ಇವ್ರದ್ದೇ ಒಂದು ಟೀಮು, ಇವ್ರದ್ದೇ ಒಂದು ಗುಂಪು, ಎದುರಿಗೆ ಸಿಕ್ಕಿದ್ನೆಲ್ಲ ಚಿಂದಿ ಮಾಡೋದು. ಹಾಗೆ
ಓಕೆ ಓಕೆ.
ಭೀಮನ್ ಜೊತೆ ಸೇರಕ್ಕೆ ಹೆದರ್ತಾ ಇದ್ದಾವೆ. ಯಾಕಂದ್ರೆ ಭೀಮನ ಮದದ ಸ್ಮೆಲ್ ಉಂಟಲ್ಲ, ಗಂಡಾನೆಗಳು ಎಲ್ಲ ಪರ ಒಂದು ಸೇರ್ತಾ ಇಲ್ಲ, ಎಲ್ಲ ಓಡ್ತಾ ಇದ್ದಾವೆ.
ಹಾಂ ಹಾಂ.
ಭೀಮ ಉತ್ತರ ದಿಕ್ಕಿಗೆ ಹೋದ್ರೆ ಇವು ದಕ್ಷಿಣ ದಿಕ್ಕಿಗೆ ಓಡೋಗ್ತವೆ.
ಹ್ಮ್ ಹ್ಮ್
ಇಷ್ಟ ಆಗಿದೆ. ಆದರೆ ಜನಗಳಿಗೆ ನಾನು ಹೇಳೋದು, ನೆಗ್ಲೆಕ್ಟ್ ಮಾಡಬೇಡಿ, ಆದಷ್ಟು ಕೇರ್ಫುಲ್ ಆಗಿರಿ. ಜೀವ ಹೋದರೆ ಮತ್ತೆ ವಾಪಸ್ ಬರಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಅಲ್ಲಿ ಏನು ಮೆಸೇಜ್ ಕಳಿಸ್ತಾರೆ, ಆಮೇಲೆ ETF ಇವ್ರನ್ನ, ETF ರೇಂಜರು, ನಿಮ್ಮ ಬೇಲೂರು ETF ರೇಂಜರು ಒಳ್ಳೆ ಜನ, ಹಾರ್ಡ್ ವರ್ಕರ್, ಅವ್ರ ಹೆಸರು ಅಂತದ್ದು ಗೊತ್ತಿಲ್ಲ ನನಗೆ, ಸತೀಶ್ ಅಂತೆಲ್ಲ ಏನಿರ್ಬೇಕು.
ಹ್ಮ್
ಅವ್ರನ್ನ ಅವ್ರ ಹತ್ರ ಕೇಳಿ ಕೇಳಿ ಕಾಫಿ ಪ್ಲ್ಯಾಂಟ್ರುಗಳು, ಆಮೇಲೆ ನೀವು ಜನಗಳನ್ನ ಬಿಡಿ, ಮತ್ತು ಹೀಗೆ ಜನಗಳನ್ನ ಬಲಿ ಕೊಟ್ಟಂಗೆ ಆಗುತ್ತೆ ಅದು ಪ್ಲ್ಯಾಂಟ್ರುಗಳು.
ಹ್ಮ್
ಯಾಕೆಂದರೆ ಅವ್ರಿಗೇನು ಗೊತ್ತಿರಲ್ಲ, ಹೋಗಿ ತೋಟಕ್ಕೆ ಅಂದರೆ ಅವ್ರ ಹೊಟ್ಟೆ ಪಾಡು ಹೋಗ್ತಾರೆ. ನಾನು ಸ್ವಲ್ಪ ದಿವಸ ಅಷ್ಟೇ, ಅಲ್ಲಿಂದ ಜಾಗ ಖಾಲಿ ಮಾಡ್ತಾವೆ ಆನೆಗಳು, ಅಲ್ಲಿಂದ ಜಾಗ ಬಿಟ್ಟು ಹೋಗ್ತವೆ.
ಹ್ಮ್
ನಾವು ಹಿಂದೆನೂ ಮಾತಾಡಿದ್ದು ಏನಂತ ಅಂದರೆ, ಸೆಪ್ಟೆಂಬರ್ ತಿಂಗಳಲ್ಲಿ ಆನೆಗಳು ಈ ಅಲ್ಲಿ ಜೋಳ ಬಿಟ್ಟು ಈ ಕಡೆ ಮಲೆನಾಡು ಕಡೆಗೆ ಭತ್ತ ತಿನ್ನಕ್ಕೆ ಬರ್ತವೆ ಅಂತ ಅವು ಅದೇ ರೀತಿ ಮಾಡಿದ್ರು. ಈ ಸತಿನೂ ಅಷ್ಟೇ, ಸ್ವಲ್ಪ ಸೆಕೆ ಶುರುವಾದ ಕೂಡಲೇ ಒಂದು ಬ್ಯಾಚ್ ಆ ಕಡೆ ಆಲ್ದೂರ್ ಕಡೆಗೆ ಹೋಗೋ ಚಾನ್ಸ್ ಇದೆ. ಭುವನೇಶ್ವರಿ ಗುಂಪು ಕಳೆದ ವರ್ಷನೂ ಹೋಗಿದ್ದು, ಅದರಿಂದ ವರ್ಷನೂ ಹೋಗಿದ್ದು.
ಹ್ಮ್
ಇನ್ನು ಗುಂಪುಗಳು ಈ ಸೈಡ್ ಬರೋ ಚಾನ್ಸ್ ಇದೆ, ಬಾಳ್ಳುಪೇಟೆ ಈ ಕಡೆ, ಇಲ್ಲ ಅಂದರೆ ಹಾಚ್ಕೋಡ್ನಹಳ್ಳಿ, ಇಲ್ಲ ವಡೂರು.
ಹ್ಮ್
ವಡೂರು ಹೇಮಾವತಿ ನದಿ ಸೈಡ್ ಇರೋದ್ರಿಂದ ಅಲ್ಲಿ ತಣ್ಣನೆ ಗಾಳಿ ಬೀಸ್ತದೆ.
ಹ್ಮ್
ವಡೂರು ಕಾಡು ಭಾರೀ ತಂಪಾದ ಕಾಡದು. ಅಲ್ಲಿ ಒಂದು ಸ್ವಲ್ಪ ಫುಡ್ಡು ಇದೆ, ಅಲ್ಲೊಂದು ಒಳ್ಳೆ ಕೆರೆ ಇದೆ ಸ್ನಾನ ಮಾಡೋಕ್ಕೆ. ಆ ಭೀಮ ಕ್ವಾರೆ ಮುರ್ಕೊಂಡು 3 ದಿವಸಕ್ಕೆ ಅಲ್ಲಿಗೆ ವಡೂರು ಕೆರೆಯಲ್ಲಿ ನನಗೆ ಸಿಕ್ಕಿದ್ದ, ನಾನು ನೋಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಒಂದು ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೆಯದು.
ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಕಲೇಶಪುರ ತಾಲೂಕಿನಲ್ಲಿ ಮೊನ್ನೆ ಒಂದು ಕಾಡಾನೆ ದಾಳಿಗೆ ಮಹಿಳೆ ಅಗಲಿಕೆ ಆಗ್ತಾರೆ. ಸೊ ಹೀಗಾಗಿ ಕಾಡಾನೆ ಹಿಡಿಯುವಂತೆ ಸಚಿವರು ಕೂಡ ಆದೇಶವನ್ನು ಮಾಡ್ತಾರೆ. ಆದ ಕಾರಣ ಇದೀಗ ದುಬಾರೆಯಿಂದ ಗುಮ್ಕಿ ಟೀಮ್ ಆಗಮನವಾಗುತ್ತಿದೆ. ಸಕಲೇಶಪುರ ತಾಲೂಕಿನಲ್ಲಿ ಕಾಡಾನೆ ಕಾರ್ಯಾಚರಣೆ ಸಹ ಶುರುವಾಗ್ತಾ ಇದೆ. ಧನಂಜಯ, ಪ್ರಶಾಂತ, ಅಯ್ಯಪ್ಪ, ಸುಗ್ರೀವ, ಏಕಲವ್ಯ ಆನೆಗಳು ಕೂಡ ಆಗಮನವಾಗುತ್ತಿದೆ. ತಪ್ಪದೆಲ್ಲರೂ ಕೂಡ ವಿಶ್ ಮಾಡಿ ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಲಿ.